ಗೈಸ್, ಎಲ್ಲ ಹೇಗಿದ್ರ? ಎಲ್ಲ ಚೆನ್ನಾಗಿದ್ರ ಅಂತ ಅಂದ್ಕೊಳ್ತಿದ್ದೀನಿ. ಸೊ ಗೈಸ್, ಇವತ್ತೇನಪ್ಪ ಅಂತ ಹೇಳಿದ್ರೆ ಶೇಂಗಾ ಈ ಹೊಲಕ್ಕೆ ಬಿತ್ತಿದ್ದಾರೆ. ಯಾವ ಥರ ಬಿತ್ತಿದ್ದಾರೆ ಅಂತ ಹೇಳಿ ತೋರ್ಸ್ಕೊಂಡ್ ಬಂದ್ಬಿಡ್ತೇನೆ ನೋಡೋ ಬನ್ನಿ ಗೈಸ್. ಎಲ್ಲ ಅಲ್ಲಿ ಕಾಣ್ತಿರ್ಬೋದು ನಿಮಗೆ, ಟ್ರ್ಯಾಕ್ಟರಿಂದ ಇವರು ಬಿತ್ತಾ ಇದ್ದಾರೆ. ಅವರು ಎತ್ತಿಂದ ಬಿತ್ತಿಲ್ಲ, ಟ್ರ್ಯಾಕ್ಟರಿಂದಲೇ ಬಿತ್ತಿದ್ದಾರೆ. ಸೊ ಹಾಗಾಗಿ ಇದಕ್ಕೊಂದು ಸುಮಾರು ಒಂದು 80 ಕೆಜಿ ಶೇಂಗಾ ಹೋಗಿದೆ ಇದಕ್ಕೆ, ಈ ಹೊಲಕ್ಕೆ. ಇದು ಒಂದು ಎಷ್ಟು ಹೇಳಿದ್ರೆ 1 ಎಕರೆ ಮೇಲೆ, 1.5 ಎಕರೆ ಇದೆ ಬಹುಶಃ ಇದು. ಟ್ರ್ಯಾಕ್ಟರಿಂದ ಇದು ಬಿತ್ತಾ ಇದ್ದಾರೆ ಇವರು. ಮಿನಿ ಟ್ರ್ಯಾಕ್ಟರಿ, ತುಂಬ ದೊಡ್ಡ ಟ್ರ್ಯಾಕ್ಟರಿ ಆದರೆ ಸ್ವಲ್ಪ ಶೇಂಗಾ ಕಾಳೆಲ್ಲ ಸ್ವಲ್ಪ ಉದುರಿ ಹೋಗ್ತದೆ. ಹಾಗೆ ಇದರಿಂದಲೇ ಬಿತ್ತಿ ಇದರಿಂದಲೇ ಪಟ್ಟೆ ಹೊಡಿತಿದ್ದಾರೆ. ಕಾಣ್ತಿರ್ಬೋದು ನಿಮಗೆ. ಇನ್ನು ಜಸ್ಟ್ ಇವತ್ತು ಬೆಳಿಗ್ಗೆ ಬೆಳಿಗ್ಗೆ ಅಷ್ಟೇ ಇದಕ್ಕೆ ಬಿತ್ತಿದ್ರು ನೋಡಿ. ಪಟ್ಟೆ ಹೊಡೆದು ಎಷ್ಟು ಚಂದ ಇದೆ ಟ್ರ್ಯಾಕ್ಟರಿಂದ. ಸೊ ಟ್ರ್ಯಾಕ್ಟರಿಂದ ಬಿತ್ತಿದ್ರಿಂದ ಸ್ವಲ್ಪ ಖರ್ಚು ಸ್ವಲ್ಪ ಜಾಸ್ತಿ ಬರ್ತದೆ ಅದಕ್ಕೆ, ಇದು ಬಾಡಿಗೆ ಎಲ್ಲ. ಸ್ವಂತ ಟ್ರ್ಯಾಕ್ಟ್ರಿ ಆದರೆ ಆರಾಮ್ಸೆ ಏನು ಖರ್ಚಿರಲ್ಲ ಅಷ್ಟೊಂದು. ಅದಕ್ಕೊಂದು 80 ಕೆಜಿ ಶೇಂಗಾ ಹೋಗಿದೆ. ಈಗ ಬೆಳಗ್ಗೆಯಿಂದ ಸ್ಟಾರ್ಟ್ ಮಾಡಿದ್ರೆ ಬಿತ್ತಲಿಕ್ಕೆ ಇನ್ನೂ ಮುಗಿಲಿಲ್ಲ, ಇನ್ನೂ ಸ್ವಲ್ಪ ಚೂರು ಉಂಟು. ಕಾಣ್ತಿರ್ಬೋದು ನಿಮ್ಗೆ ಇನ್ನೂ ಹಸಿ ಹೇಗೆ ಉಂಟು. ಫಸ್ಟಿಗೆ ಸ್ಟಾರ್ಟಿಂಗಲ್ಲಿ ಇದಕ್ಕೆ ಏನು ಮಾಡ್ಬೇಕಂತ ಹೇಳಿದ್ರೆ, ಒಣದಿರ್ತದೆ ನೆಲ, ಒಣದಿದ್ದು ಸ್ವಲ್ಪ ಚಂಡಿ ಮಾಡ್ಕೊಳ್ಬೇಕಾಗುತ್ತೆ. ಚಂಡಿ ಮಾಡಿಕೊಂಡು ಬೋರ್ವೆಲ್ಲಿಂದ ನೀರು ಬಿಟ್ಟು ಸ್ವಲ್ಪ ಆರಕ್ಕೆ ಬಂದಮೇಲೆ ಬಿತ್ತಲಿಕ್ಕೆ ಸ್ಟಾರ್ಟ್ ಮಾಡಬೇಕು. ಕಾಣ್ತಿರ್ಬೋದು ನಿಮ್ಗೆ ಇಲ್ಲೆಲ್ಲ ಬಿತ್ತಾ ಇದ್ದಾರೆ ಇನ್ನು. ಈ ಮಿನಿ ಟ್ರ್ಯಾಕ್ಟರಿಂದ ಬಿತ್ತೋದ್ರಿಂದ ಸ್ವಲ್ಪ ಒಳ್ಳೇದಾಗುತ್ತೆ. ನೋಡ್ತಿರ್ಬೋದು ಎಷ್ಟು ಚಂದ ಕೆಂಪಾಗಿ ಕಾಣ್ತಾ ಉಂಟು. ಇನ್ನೊಂದು 10 ದಿನದೊಳಗೆ ಮೊಳಕೆ ಹೊಡೆದಾಗುತ್ತೆ. ಎಷ್ಟು ಬೇಗ 10 ದಿನದಲ್ಲಿ ಮೊಳಕೆ ಹೊಡೆದು ಮೇಲೆ ಬಂದು ಎಲ್ಲ ಹಸಿರು ಹಸಿರು ಕಾಣ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ ಈ ಹೊಲ. ನೋಡಿದ್ರೆ ಗೈಸ್, ಯಾವ ಥರ ಹೊಲ ಬಿತ್ತಿದ್ದಾರೆ ಅಂತ ಹೇಳ್ಕೊಂಡು. ಸೊ ಕೆಲವರಿಗೆ ಸಿಟಿಯಲ್ಲಿ ಇರೋರಿಗೆ ಅಷ್ಟೊಂದು ಏನು ಗೊತ್ತಿರಲ್ಲ. ಸೊ ಹಾಗಾಗಿ ವಿಡಿಯೋ ಮಾಡ್ತೇವೆ ಯಾವ ಥರ ಬಿತ್ತಿದ್ದಾರೆ ಅಂತ ಹೇಳ್ಕೊಂಡು. ಸೊ ಇನ್ನು ಬಿತ್ತಲಿಕ್ಕೆ ಬಿತ್ತಾ ಇದ್ದಾರೆ, ಇನ್ನು ಮುಗಿಲಿಲ್ಲ, ಇನ್ನು ಬೆಳಗ್ಗೆಯಿಂದ ಸ್ಟಾರ್ಟ್ ಮಾಡಿದ್ದಾರೆ ಬಿತ್ತಲಿಕ್ಕೆ. ಸೊ ಹೇಗೆ ಗೊತ್ತಿದ್ದಾರಲ್ಲ, ನೋಡ್ಕೊಂಡು ಬಂದ್ಬಿಟ್ರಲ್ಲ. ಸೊ ಹೇಗೆ ಆಯಿತು ವಿಡಿಯೋ ಅಂತ ಹೇಳ್ಕೊಂಡು ಕಮೆಂಟ್ ಮಾಡಿ ಗೈಸ್. ಎಲ್ಲರೂ ಟಾಟಾ ಬಾಯ್ ಬಾಯ್ ಅಂತ ಹೇಳ್ತಾ ಮುಂದಿನ ವಿಡಿಯೋ ಸಿಗುವ ಗೈಸ್. ಬಾಯ್.